ಎಲ್ಲರೂ ಹೇಗಿದ್ದೀರಾ?
ಬರ್ರಿ ಬರ್ರಿ.
ಸೂಪರ್ ಸೂಪರ್ ಆಗೇ ಇರ್ಬೇಕು.
ಆಯ್ತು, ಹಂಗೆ ಮಾಡ್ರಿ, ಹಂಗೆ.
ಫಸ್ಟ್ಲಿ ನಾನು ನನ್ನ ಬಗ್ಗೆ ಮಾತಾಡೋದಕ್ಕೆ ನಂಗೇನು ಗೊತ್ತಿಲ್ಲ, ಕೆಲವೊಂದು ವಿಷಯಗಳನ್ನು ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನನಗೆ ತುಂಬಾ ಇನ್ಸ್ಪೈರ್ ಆಗುವಂತಹ ಎರಡು ವ್ಯಕ್ತಿತ್ವಗಳು ಆಲ್ರೆಡಿ ವೇದಿಕೆ ಮೇಲಿದ್ದಾರೆ. ಒಂದು ಅಮ್ಮ ಸರೋಜಮ್ಮ, ಹಾಗೇನೆ ಗಾಯತ್ರಿ ಮೇಡಮ್. ಸರ್, ಒಂದು ರಾಜು ಸರ್ ಒಂದು ಬ್ಯೂಟಿಫುಲ್ ಆಗಿ ಒಂದು ಮಾತು ಹೇಳಿದ್ರಿ ಸರ್ ನೀವು. ಆ, ಏನಂದ್ರೆ ನಾವು ಫಸ್ಟು ಮನೆಯವ್ರಿಗೆ ನಮ್ಮನ್ನ ನಂಬೋ ರೀತಿ ನಡ್ಕೊಳ್ಬೇಕು, ಆವಾಗ ಮನೆಯಿಂದ ಸಪೋರ್ಟ್ ಬರುತ್ತೆ ಅಂತ ಅವ್ರು ಹೇಳಿದ ನೂರಕ್ಕೂ ನೂರು ಸತ್ಯವಾದ ಮಾತು. ಈಗ ಅಮ್ಮ, ನಾವು ಸುಮ್ನೆ ಈಗ ನಮ್ಮನ್ನ ಸಿನಿಮಾದವ್ರನ್ನ ಸೆಲೆಬ್ರೇಟ್ ಮಾಡೋ ಬದಲು ಈ ತರ ರೈತರನ್ನ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡ್ಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸಾಕಷ್ಟು ವಿದ್ಯೆನ ಕಲ್ತಿದ್ದಾರೆ, ಸುಮಾರು ಜನ ಹೆಣ್ಮಕ್ಳು, ಬಡ ಹೆಣ್ಮಕ್ಳಿಗೆ ಅವರು ಫ್ರೀಯಾಗಿ ಎಜುಕೇಶನ್ ಕೂಡ ಕೊಡ್ತಿದ್ದಾರೆ. ಸೊ ಅಂತವ್ರಿಗೆ ನೀವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಹೂ ಅಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲದನ್ನೂ ಕಾಮಿಡಿ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ ಜೀವನದಲ್ಲಿ ಮುಂದೆ. ಯಾಕಂದ್ರೆ ನಾಳೆ ನಿಮಗೂ ಹೆಂಡತಿ ಬರ್ತಾರೆ, ಚೆನ್ನಾಗಿ ದುಡಿದ್ರೆ ಅಷ್ಟೇ ಹೆಂಡತಿ, ಇಲ್ಲ ಅಂದ್ರೆ ಕಪಾಳಕ್ ಬಂದು ಹೋಗ್ತಾ ಇರ್ತಾರೆ. ಇವಾಗ ಹಂಗಿದೆ ಪರಿಸ್ಥಿತಿ. ಸೊ ಎಸ್ಪೆಷಲಿ ಮಹಿಳಾ ದಿನಾಚರಣೆಗಿಂತ ಗಂಡ್ಮಕ್ಳು ನೀವು ಸ್ವಲ್ಪ ಹುಷಾರಾಗಿ, ಹಾ ಅಲ್ಲ ನೀವು ಸ್ವಲ್ಪ ಹುಷಾರಾಗಿ ಚೆನ್ನಾಗಿ ಓದಿ, ನಿಮ್ಮ ತಂದೆ ತಾಯಿ ಅಷ್ಟು ಕಷ್ಟಪಟ್ಟು, ಇವಾಗ ಗೊತ್ತಾಗಲ್ಲ, ನಾವು ಹಿಂಗೆ ಮಾಡ್ತಿದ್ವಿ ಹ್ಮ್ ಹ್ಮ್ ಅಂತ. ಇವಾಗ ಅನ್ಸುತ್ತೆ ಅಯ್ಯೋ ಇನ್ನು ಎಷ್ಟೆಲ್ಲ ಸಾಧನೆ ಮಾಡ್ಬೋದಿತ್ತು, ಮಾಡೋದಕ್ಕಾಗ್ಲಿಲ್ಲ, ಇನ್ನು ಎಷ್ಟೆಲ್ಲ ಬದುಕನ್ನ ನೋಡ್ಬೋದಿತ್ತು, ಬದುಕಲ್ಲಿ ಕಲಿಬೋದಿತ್ತು, ಇನ್ನು ಎಷ್ಟು ಜನಕ್ಕೆ ನಮ್ಮಿಂದ ಸಹಾಯ ಆಗ್ಬೋದಿತ್ತು, ಆಗ್ಲಿಲ್ಲ ಅಂತ. ಸೊ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಅದರಲ್ಲೂ ಗಂಡ್ಮಕ್ಳಿಗೆ ನೋಡ್ದಾಗೆಲ್ಲ ಇವಾಗಿನ ನೈಂಟೀಸ್ ಏಯ್ಟೀಸ್ ಸೂಪರ್ ಬಿಡಿ, ಅದಾದ್ಮೇಲೆ ನೋಡ್ದವ್ರಿಗೆಲ್ಲ ನಂಗೆ ಯಾವಾಗ್ಲೂ ಅನ್ಸುತ್ತೆ, ಎಸ್ಪೆಷಲಿ ಗಂಡ್ಮಕ್ಳಿಗೆ ದೇವ್ರು ಒಂದೇ ಒಂದು ಮಿಸ್ಟೇಕ್ ಮಾಡ್ಬಿಟ್ಟ. ಏನಂದ್ರೆ ಹುಟ್ಟದಾಗಿನಿಂದ ಗಂಡ್ ಗಂಡು ಮಗು, ಎಸ್ಪೆಷಲಿ ಗಂಡು ಮಗುಗೆ ಹುಟ್ಟದಾಗಿನಿಂದ ಅವರು ಮೂರು ವರ್ಷದ ತನಕ ಅವರ ತಾಯಿ ಜೊತೆಗೆ ಏನಿರ್ತಾರೋ ಅದೆಲ್ಲ ನೆನಪಿಗೆ ಇರೋ ಹಾಗೆ ದೇವರು ಆಶೀರ್ವಾದ ಮಾಡ್ಬೇಕಿತ್ತು. ಅವಾಗ ಗೊತ್ತಾಗ್ತಿತ್ತು ಒಬ್ಬ ತಾಯಿ ತನ್ನ ತನು ಮನ ಧನ ಎಲ್ಲವನ್ನ ಅರ್ಪಣೆ ಮಾಡಿ ಹೇಗೆ ಬೆಳೆಸ್ತಾಳೆ ಅಂತ. ತುಂಬಾ ಭೋಗದ ವಸ್ತುವಾಗಿ ನೋಡ್ತೀವಿ ಕೆಲವೊಂದು ಹೆಣ್ಣು ಮಕ್ಕಳ ದೇಹದ ಭಾಗಗಳನ್ನ. ಅದ್ರಿಂದನೇ ನೀವು ಇಷ್ಟು ಎತ್ತರಕ್ಕೆ ಬೆಳೆದಿರೋ ಹಾಗಾಗುತ್ತೆ. ತಾಯಿಯ ಎದೆ ಹಾಲನ್ನ ಕುಡಿಯೋದು ನಿಮ್ಮೆಲ್ರಿಗೂ ನೆನಪಿದ್ದಿದ್ರೆ ಬಹುಶಃ ಹೆಣ್ಣಿನ ಮೇಲೆ ಶೋಷಣೆಗಳಾಗ್ಲಿ, ಹೆಣ್ಣಿನ ಬೇರೆ ರೀತಿ ನೋಡೋದಾಗ್ಲಿ ನೂರಕ್ಕೆ ತೊಂಬತ್ತು ಭಾಗ ಕಡಿಮೆ ಆಗಿರ್ತಿತ್ತು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.